ಹರೇ ಶ್ರೀನಿವಾಸ. ಈ ಪರಿಯ ಸುಲಭ ಇನ್ನಾವ ದೇವರುಂಟು ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ. ಈ ಪರಿಯ ಸುಲಭ ಇನ್ನಾವ ದೇವರುಂಟು ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ, ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ. ಕಾಸು ಇಲ್ಲದೆ ಪೋಗಿ ಶ್ರೀಶನಂಗ್ರಿಯ ಮೇಲೆ ಲೇಸಾಗಿ ಹಣೆಯಿಟ್ಟು ನಮಿಸಬಹುದೋ? ಕೂಸೆಂದು ಗಡ್ಡ ಹಿಡಿದು ಮುದ್ದಿಡಲು ಬಹುದು, ಕೂಸಾಗಿ ಕೈ ಹಿಡಿದು ಕಾಡಿ ಬೇಡಲು ಬಹುದು, ಕಾಡಿ ಬೇಡಲು ಬಹುದು, ಕಾಡಿ ಬೇಡಲು ಬಹುದು, ಕೂಸಾಗಿ ಕೈ ಹಿಡಿದು ಕಾಡಿ ಬೇಡಲು ಬಹುದು. ಈ ಪರಿಯ ಸುಲಭ ಇನ್ನಾವ ದೇವರುಂಟು ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ, ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ. ವಾಸುದೇವನ ಮೂರ್ತಿ ಅಪ್ಪಿಕೊಳ್ಳಲು ಬಹುದು, ಜಾತಿ ಕುಲ ಗೋತ್ರಗಳ ಆತ ನೋಡುವುದಿಲ್ಲ. ಪ್ರೀತಿಯಿಂದಲೇ ಬರುವ ಭಕುತ ಜನರಿಗೆಲ್ಲ ಮಿತ್ರನಂದದಿ ಭೆಟ್ಟಿ ಕೊಡುವ ವಿಠಲರಾಯ, ಕೊಡುವ ವಿಠಲರಾಯ, ಕೊಡುವ ವಿಠಲರಾಯ. ಮಿತ್ರನಂದದಿ ಭೆಟ್ಟಿ ಕೊಡುವ ವಿಠಲರಾಯ. ಈ ಪರಿಯ ಸುಲಭ ಇನ್ನಾವ ದೇವರುಂಟು ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ, ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ. ದುಡ್ಡಿವನ ತಿಮ್ಮಪ್ಪ ದೊಡ್ಡ ಗುಡ್ಡಲಿ ನಿಂತ, ಕಡಲ ದಡದಲ್ಲಿ ನಿಂತ ಮಡಿವಂತ ಕೃಷ್ಣ, ಬಡವರೊಡೆಯನು ನಾನು ಬೇಗ ಬನ್ನಿರಿ ಎಂದು, ಬೇಗ ಬನ್ನಿರಿ ಎಂದು, ಬೇಗ ಬನ್ನಿರಿ ಎಂದು ನಡದ ಮೇಲೆ ಕೈಯಿಟ್ಟು ನಿಂತ ಭೂಪತಿ ವಿಠಲ, ಭೂಪತಿ ವಿಠಲ, ಭೂಪತಿ ವಿಠಲ. ಬಡವರೊಡೆಯನು ನಾನು ಬೇಗ ಬನ್ನಿರಿ ಎಂದು ನಡದ ಮೇಲೆ ಕೈಯಿಟ್ಟು ನಿಂತ ಭೂಪತಿ ವಿಠಲ. ಈ ಪರಿಯ ಸುಲಭ ಇನ್ನಾವ ದೇವರುಂಟು ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ, ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ, ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ.